ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು day thirty four wife exercise start ಮಾಡಿ ತರ್ಟಿ ಫೋರ್ ಡೇಸ್ ಆಯ್ತು ನೋಡಿ. ಹ್ಞೂ ಅಮ್ಮ, ಎಲ್ಲರಿಗೂ ನಮಸ್ಕಾರ ಹೇಳಲ್ಲ. ಇವತ್ತು ಬಾಡಿ ವೇಟು ಮತ್ತು ಒಬ್ಲಿಕ್ ಎಕ್ಸಸೈಸ್ ಸ್ವಲ್ಪ, ಓಕೆನಾ? ಹ್ಞೂ ಎಸ್ ಮಾಡಿ. ಪ್ರಜ್ವಲ್ ಪ್ರಜ್ವಲ್ ಬಂದಿದೆ ನೋಡಿ.
ಹಾಯ್.
ಪ್ರಜ್ವಲ್ ಹೊಸ ಬೈಕ್ ತೊಗೊಂಡಿದ್ದಾರೆ. ಕಂಗ್ರ್ಯಾಚುಲೇಷನ್ಸ್ Prajwal.
ಎಸ್, thanks thanks ಅಣ್ಣ.
ಅದು ಜಿ ಟಿ ಕೊಟ್ಬಿಟ್ರಾ?
ಅದು ಮಾರಿದ್ವು ಅಣ್ಣ, ಅದು ಮಾರಿ ಇದು ತೊಗೊಂಡು.
ಹಾಂ ಹಾಂ, ಚಲೋ ಐತಲ್ಲ ಇದು? ಇದು ಸಿಕ್ಸ್ ಫಿಫ್ಟಿ ಸಿ ಸಿ ಅಲ್ವಾ?
ಚೆನ್ನಾಗಿದೆ. ಇದು ಸಿಕ್ಸ್ ಫಿಫ್ಟಿ ಸಿ ಸಿ.
ಹ್ಞೂ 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 ಅದೇ ಅಂದ್ಕೊಂಡೆ, ನೋಡಿದೆ ಎಲ್ಲ ನೋಡಿದೆ ಅವಾಗಲೇ ನಾನು ನಿನ್ನ ನಿಂದೆ ಅನ್ಕೊಂಡು.
ಬನ್ನಿ ಅಣ್ಣ, ಒಂದು ರೈಡ್, ಟೆಸ್ಟ್ ರೈಡ್. ಇದು ಮುಗಿಸಿ ಟೆಸ್ಟ್ ಡ್ರೈವ್ ಮಾಡಿ.
ಪರವಾಗಿಲ್ಲ, ಓಕೆ, thank you.
S, ಮಾಡಿ ಮಾಡಿ ಅಣ್ಣ.
ಓಕೆ ಪ್ರಜ್ವಲ್ ನೋಡಿ, ನಮ್ಮ ಪ್ರಜ್ವಲ್ ಜಿಮ್ಗೆ ಬರ್ತಾನೆ, ನಮ್ಮ ಕಡೆ ಹುಡುಗ ಬೈಕ್ ತೊಗೊಂಡಿದ್ದಾನೆ ಅಂತ. ಎಸ್ ಅಮ್ಮ, ಸ್ಟಾರ್ಟ್ ವಾರ್ಮ್ ಅಪ್. ಸ್ಕ್ವಾಟ್ ಮಾಡು. ಎಸ್, ಚರ್ಕ್ ಹೊಡ್ಯಕ್ಕೆ ಹೋಗ್ಬಿಡಮ್ಮ. Breathe in down, breathe out up. Warm up ಮಾಡಮ್ಮ, ಬಾಕ್ಸ್ ತರ್ತೀನಿ. ಓಕೆ, ಬಾಕ್ಸ್ ಒಬ್ಲಿಕ್ ಎಲ್ಲ ಇವತ್ತು ಬಾಡಿ ವೇಟ್. ಓಕೆ, ಒನ್ ಕಾಲ್ ಟೋ ಕರೆಕ್ಟಾಗಿ ಇಟ್ಕೊಮ್ಮ. ರೈಟ್ ಲೆಗ್ ಇಡ್ತೀಯಲ್ಲ ಮೇಲ್ಗಡೆ. ಹಾಂ, two, full speed, three, good, four, five, six, seven, eight, nine, ten, five, last four Kusum, last three, last two, last one. Yes ಅಮ್ಮ, ಈ ಕಡೆ ಇಲ್ಲಪ್ಪ, ಹಂಗೆ ಮಾಡ್ತೆ, ಮಾಡು ಮಾಡು, ಪರವಾಗಿಲ್ಲ ಮಾಡು. ಗುಡ್. ಈ ಕಾಲ ಮಾಡಿದೆಯಲ್ಲ, ಇಲ್ಲಿ ಬಂದ್ಬಿಡ. ಹಾಕಿ ಇಲ್ಲೇ ಮಾ, ಈ ಕಡೆ ತಿರ್ಕ, ಪರವಾಗಿಲ್ಲ. ಯಾವ ಕಾಲ್ ಮಾಡಿದೆ ಹೇಳು? ಅವಾಗ ಯಾವ ಕಾಲ್ ಮಾಡಿದ್ದೀರ ನೋಡೋಣ. ಹಾಂ, ರೈಟ್ ಲೆಗ್ ಇಟ್ಬಿಟ್ಟು ಲೆಫ್ಟ್ ಲೆಗ್ ಎತ್ತಿದೆ ತಾನೆ? ಇವಾಗ ರೈಟ್ ಲೆಫ್ಟ್ ಲೆಗ್ ಇಟ್ಬಿಟ್ಟು ರೈಟ್ ಲೆಗ್ ಎತ್ತಬೇಕು. ಯಾವ್ದು ಮಾಡಿದೆ ಗೊತ್ತಾಯ್ತಾ? ಹಾಂ ಹಾಂ, ಗುಡ್. ಮಾಡು ಮಾಡು ಬೇಗ. ಡಮ್ಮಿ. ಎಸ್, ಅಪ್. ನೋಡಿ, ಇವಳಿಗೆ ಕನ್ಫ್ಯೂಸ್ ಇದೆ ನೋಡಿ, ಹಾಗಾದ್ರೆ ಆಕ್ಟಿವ್ ಆಗ ನೋಡಿ ಬೆಳಗ್ಗೆನೆ ಇವಳು. ಎಸ್, ಫೋರ್, ಹ್ಞೂ, five, six, seven, eight, nine, ten, Last four, last three, last two, last one. ಆ ಟೋ ಇನ್ನು ಕಾಲು ಕರೆಕ್ಟಾಗಿ ಇಡ್ಬೇಕು, ಕ್ರಾಸ್ ಆಗಿಡ್ಬಾರ್ದು. ಲಾ ಇನ್ನೊಂದು ಲಾಸ್ಟ್ ಫೈವ್ ಮಾಡು. ಹಾಂ, ಲಾಸ್ಟ್ ಫೋರ್ ಮಾಡು. ಮತ್ತೆ ಯಾವಾಗಲೂ ಮಾಡಿಲ್ಲ ಕರೆಕ್ಟಾಗಿ. ಅಮ್ಮ ಹೈಟ್ ಆಗ್ಬಿಟ್ಟಿದ್ಯಾ? ಅನ್ನಷ್ಟು ಹೈಟ್ ಇದ್ದೀನಿ ನೋಡಮ್ಮ.
ಹ್ಮ್.
ಹಾಂ ಹಾಂ ಮಗಳು ಮಲ್ಕೊತೀನಿ ಅಂತಿದ್ಯಾ ಡಮ್ಮಿ? ಹಾಂ, ಯಾಕೆ ಇವತ್ತು?
ಇಲ್ಲಪ್ಪ.
ಹಾಂ, ಓಕೆನಾ? ನೆಕ್ಸ್ಟು ಡಂಬಲ್ ತಗೊಮ್ಮ. ಹ್ಞೂ, ಒನ್ ಫುಲ್ ಸ್ಟ್ರೆಚ್, ಟೂ, ಸ್ವಲ್ಪ ಸ್ವಲ್ಪ ಸ್ಟ್ರೈಟ್ ಮಾಡು, ತ್ರೀ, ಫೋರ್, ಹ್ಞೂ, ಫೈವ್, ಸಿಕ್ಸ್, ಮಾಡಿ ಸ್ಪೀಡಾಗಿ, seven, eight, nine, ten. Last four ಅಮ್ಮ, keep going. Last three, last two, last one. Yes, ಈ ಕಡೆ ಈ ಕಡೆ ಡಂಬಲ್ ಚೇಂಜ್ ಮಾಡ್ಕೊ. ಡಂಬಲ್ ಡಂಬಲ್ ಚೇಂಜ್ ಮಾಡು. ಆ ಕಡೆ ಡಂಬಲ್ ತಗೋ. ಟಮ್ಮಿ ಬೆಳಗ್ಗೆನೇ ನೋಡಿ ಹೇಳದ್ನಲ್ಲ ಆ್ಯಕ್ಟಿವ್ ಆಗಲ್ಲ ಅಂತ. ಹಾಂ, ಏನು ಮಾಡ್ಬೇಕಂತ ಗೊತ್ತಾಗಲ್ಲ. ಸ್ವಲ್ಪ ಹೊತ್ತಾದ್ಮೇಲೆ ಆಯ್ತು, ಅವಾಗ ಆ್ಯಕ್ಟಿವ್ ಆಗ್ತಾಳೆ ನೋಡಿ. ಎಸ್, ನೀವು ಹಿಂಗೇನಾ? ಬೆಳಗ್ಗೆ ನೋಡಿ ಏನು ಮಾಡ್ಬೇಕಂತ ಗೊತ್ತಲ್ಲ ನೋಡಿ. ಏನು ಆವಾಗಲೇ ನೋಡಿ ಏನು ಮಾಡಿದಾಳೆ, ಇವಾಗ ನೋಡಿ ಏನು ಮಾಡ್ತಾಳೆ ನೋಡಿ. ಇದನ್ನು ಕೆಳಗಿಳಿಸ್ತಾಳೆ. ಟುಮ್ಮಿ ಮಾಡಿ ಮಾಡುತ್ತೆ. ಹಿಂಗೆ ಇಟ್ಕೊಂಡು ಸ್ಟ್ರೆಚ್ ಮಾಡು. ಹಾಂ, ಗುಡ್. ಒನ್, ಟೂ, ತ್ರೀ. ಅದೇ ಹೇಳ್ತೀನಿ ನೋಡಿ, ಬೆಳಗ್ಗೆ ಆ್ಯಕ್ಟಿವ್ ಆಗೋದು ಸ್ವಲ್ಪ ಕಷ್ಟನೇ ಇವಳು. ತುಂಬ ಜನ ನೋಡಿ ಬೆಳಗ್ಗೆನೇ ಎದ್ಬಿಟ್ರೆ ಆ್ಯಕ್ಟಿವ್ ಆಗಿರ್ಬೇಕು. ಏನು ಮಾಡ್ತೀನಿ ಅನ್ನೋದೇ ಗೊತ್ತಾಗಲ್ಲ ಅವ್ರಿಗೆ. ನೀನು ಹಂಗೆ ನೋಡಿ ಡಮ್ಮಿ, ನೀವು ಹಂಗೇನಾ? ನಾವು ಹಂಗಲ್ಲ ನೋಡಿ, ಆ್ಯಕ್ಟಿವ್ ಆಗಿದ್ಬಿಡ್ತೀವಿ. ಬೆಳಗ್ಗೆನ ಟಾಕ್ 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 ಅಂತ ಏನೇನು ಮಾಡ್ಬೇಕಂತ ಗೊತ್ತಿರಬೇಕು. ಫುಲ್ ಲೇಸಿಯಾಗಿರ್ಬಾರ್ದು. ಅದೇ ನನಗಿಷ್ಟ ನೋಡಿ. ಆ ಥರ ಇರಿದ್ರೆ ತುಂಬ ಇಷ್ಟ ಆಗ್ಬಿಡುತ್ತೆ. ರಮ್ಮಿ ಸ್ವಲ್ಪ ಹೊತ್ತಾದ್ಮೇಲೆ ಹಿಂಗಿರ್ತಾಳೆ. ಅದೇ ಇರಬೇಕು, ಒಬ್ರು ಆ್ಯಕ್ಟಿವ್ ಆಗಿ ಒಬ್ಬರು ಡಲ್ ಆಗಿ ಅಲ್ಲಮ್ಮ. ಒಬ್ರು ಎನರ್ಜಿ, ಒಬ್ಬರು ಲೋ ಎನರ್ಜಿ ಅಂತಾಳೆ. ಎಸ್, ಕಮಾನ್. ಎಷ್ಟಾಯ್ತಪ್ಪ? ಎಷ್ಟು ಮಾಡಿದೆ ಅಮ್ಮ? ಮಾಡ್ಬಿಟ್ನೆ, ಏನೋ ಒಂದು ಮಾಡಿರ್ತಾಳೆ ನೋಡಿ. ಮಾಡಿದ್ಯಮ್ಮ? ಎಷ್ಟು? ಹಾಂ ಹಾಂ ಟ್ವೆಂಟಿನಾ? ಏನು ಸುಳ್ಳು ಹೇಳ್ತಾಳೆ ಡೊಮ್ಮಿ. ನೆಕ್ಸ್ಟ್ ಟೈಮ್ ಓಕೆ. ಆ ಕಡೆ ಕಾಲ್ ಮಾಡ. ಟೂ, ತ್ರೀ, ಹಿಪ್ ಡೌನ್ ಇಟ್ಕೊಮ್ಮ, ಹಿಪ್ ಡೌನ್ ಇಟ್ಕೊಮ್ಮ.
ಹ್ಞೂ madam. Four five floor touch ಮಾಡ್ಬೇಡ. Six seven eight nine ten five ಆ ಕಡೆ ತಗೋ. Four three two one off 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 ಈ ಕಡೆ ತಗೋ. ಎಸ್ ಒನ್ ಕಾಲು ನೀ ಸ್ಟ್ರೆಚ್ ಮಾಡು, ನೀ ಲಾಕ್ ಮಾಡ್ಕೊ. ಏ ನೋ ಇಡಬಾರ್ದಮ್ಮ, ಬ್ರೇಕ್ ಕೊಡ್ಲಾರ್ದ ಮಾಡ್ಬೇಕು ಹಾಗೆ. ಈ ಕಡೆ ತಗೋ. ಒನ್ ಸ್ಲೋ ಆಗಿ. ಹಾಂ two three four five six seven eight nine ten hold ಮಾಡಿ. ನೀ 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 ಸ್ಟ್ರೆಚ್ ಮಾಡು. ಒನ್ ಈ ಕಡೆ ತಗೋ. ಒನ್ ಈ ಕಡೆ ತಗೋ ಕಾಲು. Two three four five six seven eight nine ten. Good Kusum. ಈ ಕಡೆ ಈ ಕಡೆ ಆಗತ್ತೆ ಮಾಡು. ಬಾಡಿ ವೇಟ್ ಮುಂದೆ, ಬಾಡಿ ವೇಟ್ ಮುಂದೆ. ಹಾಂ ಹಿಪ್ ಡೌನ್ ಡೌನ್ ಮಾಡಿ, ಹಿಪ್ ಡೌನ್ ಮಾಡು. ಗುಡ್. ತಗೋ. ಒನ್ ಟೂ ಮತ್ತೆ ಕಾಲು ವಾಪಸ್ ತಗೋ. ಹಾಂ three four five six seven eight nine ten five four three two one off off nine eight ಈ ಕಡೆ ಆ ಕಡೆ ಹೋಗ್ಬೇಡ. Eight seven six five four three two one hold hold hold. Nine eight seven ಈ ಕಡೆ six five four three two one. Good super ಖುಷಿ. ಸೊಳ್ಳೆ ಕಚ್ಚಿತಾ? ಹಾಂ ಹೇಗಿದೆಯಾ?
ಆರಾಮಾಗಿದ್ದೀನಿ.
ಹೌದಾ? ಜೋಶ್ ಜೋಶ್ ಹಿಂಗೆ ಹಿಂಗಿದೆಯಾ? ಹಾಂ ಅಳೋಕ್ ಅಳ್ತಾ ಇದೆಯಾ?
ಇಲ್ಲಪ್ಪ.
ನೆಕ್ಸ್ಟ್ ಏನು ಹೇಳಿ ಇವಾಗ? ನೆಕ್ಸ್ಟ್ ಆಬ್ಲಿಕ್ ತಗೋ ನಿನ್ನ ಯೆಲ್ಲೋ ಕಲರ್ ಡಂಬಲ್. ಒಂದ್ಸತಿ ಬೆಂಡ್ ಆಗಬೇಕು. ಒಂದ್ಸತಿ ಬೆಂಡಾಗಿ ಸೆಕೆಂಡ್ ಟೈಮಿಗೆ ಲೈಕ್ ಎಸ್ ಸ್ಪೀಡಾಗಿ. ಎಸ್ ಕಂಟಿನ್ಯೂ. ಸ್ಪೀಡ್ ಏನು ತ್ರೀ. ಕಾಲು ಹಿಂಗೆ ಎತ್ತಬಾರ್ದು, ಹಿಂಗೆ ಹಿಂಗೆ ಎತ್ಕೋಬೇಕಮ್ಮ, ಹಿಂಗೆ. ಹ್ಞೂ ಫೋರ್ ಎಸ್ ಫೈವ್. ಅವಾಗೂ ಬೆಂಡ್ ಆಗ್ಬೇಕಮ್ಮ ಸೆಕೆಂಡ್ ಟೈಮ್ಗೂ. ಫೈವ್ ಹ್ಞೂ ಸಿಕ್ಸ್ ಸ್ಪೀಡಾಗಿ six keep going. Seven good. Eight ಹ್ಞೂ nine ten last five keep going. Last four last three last two last one. Yes good. ಈ ಕಡೆ ಕಾಲು ಹಾಗೆ ಬರ್ಬೇಕಮ್ಮ ಸ್ಟ್ರೈಟಾಗಿ. ಹೋಗೋ ಹಿಂಗ ನಮ್ಮ ಕಾಲು ಸೊಳ್ಳೆ ಹತ್ರ ಬರ್. ಎಸ್ ಕಮ. ಹ್ಞೂ one good. Two three come on four keep going. Four five six ಹ್ಞೂ seven eight come on nine Ten. Last five, keep going. Um last four, last three, last two, last one. Yes, good. Come on, next. Next ಏನು ಹೇಳೋಣ? ನೆಕ್ಸ್ಟ್ ಒಂದು ಇವಾಗ ಇನ್ಸೈಡ್ ಮೌಂಟೇನ್ ಕ್ಲೈಂಬಿಂಗ್. ಓಕೆ, ಇಲ್ಲ ಬೇರೆ ಹೇಳ್ಕೊಡ್ತೀನಿ ಅದು ಬಾ. ಅಲ್ಲಿ ಬಾಕ್ಸ್ ಇರುತ್ತೆ, ಬಾಕ್ಸ್ ಬಾ ಮಾಡಿ. ಹಾಂ, ಎಸ್, ಕೈ ಮೇಲೆ ಇಟ್ಕೋ, ಮಾಡು ಬೇಗ. ಎಸ್, ಕೈ ಮೇಲೆ ಇಟ್ಕೋ. ನೀ ಎಸ್, ಕಂಟಿನ್ಯೂ. ಹಾಂ, ಸ್ಪೀಡಾಗಿ. ಎಸ್, ಟೂ ತ್ರೀ ಫೋರ್. ನೀ ಎತ್ತಿ ಹಿಂಗೆ ಅಪ್ ಮಾಡಿ, ಹಿಂಗೆ ಫೋಲ್ಡ್ ಮಾಡು, ಹಿಂಗೆ ಹಿಂಗೆ ಸ್ಟ್ರೈಟ್ ಮಾ. ಹಾಂ, ಫೈವ್ ಎತ್ತು, six seven eight nine ten. Up. ನೀ ಎತ್ತಬೇಕು ಮೇಲೆ. Nine eight seven, last six, keep going. Five, last four, ಇನ್ನೂ ಎತ್ತು ಬೇರೆ. Last three, last two, last one. Yes, ಈ ಕಡೆ ಕಾಲು ಬೇಗಮ್ಮ, ಈ ಕಡೆ ಬಾ. ಹಂಗೆ ಮಾಡಿ, ಈ ಕಡೆ ತಿರ್ಕೊಂಡು ಮಾಡಿ, ಈ ಕಡೆ ತಿರ್ಕಮ್ಮ, ಅಮ್ಮ ಈ ಕಡೆ ತಿರ್ಕೋ, ಈ ಕಡೆ ತಿರ್ಕೋ. ಹಾಂ, ಇದು ಗುಡ್. ಹ್ಞೂ, ಮಾಡಿ ಬೇಗ, ಮಾಡಿ ಬೇಗ. ಮಾಡೋದು ಆಡ್ತಾವಳು ನೋಡಿ ಟೈಮ್. ಇನ್ನೂ ಆ್ಯಕ್ಟಿವ್ ಆಗಿಲ್ಲ ನೀನು. ಹಾಂ, ಗುಡ್. ಒನ್ ಟೂ ಹಾಕ, three four, yes, five six, ಹ್ಞೂ, ಸೆವೆನ್ ಏಯ್ಟ್ ನೈನ್ ಟೆನ್. ನಿಧಾನ ಹಿಡು. Ten, last five, nine nine, ಹ್ಞೂ, eight, last seven, keep going. Six, last five, last four, last three, last two, last two, last one. Yes, ಇಲ್ಲೇ ಬಾ, ಆಲ್ಟ್ರೇಟ್ ಮಾಡ್ಬ, ಇಲ್ಲ ಫ್ಲೋರ್ ಇಲ್ಲ ಬಾ, ಇಲ್ಲೇ ಬಾ, ಇಲ್ಲೇ ಬಾ, ಇಲ್ಲಿ ಬಾ ಅಮ್ಮ. ಏನು ಕೂತ್ಬಿಟ್ಟಿಲ್ಲ ಯಾಕೆ ಅಮ್ಮ? ಕಷ್ಟ ಆಯ್ತಾ? ಹಾಂ ಅಮ್ಮ, ಏನಾಯ್ತು? ಏನೇನು ಬಾ ಇಲ್ಲಿ, ಆಲ್ಟ್ರೇಟ್ ಇಲ್ಲಿ ಫ್ಲೋರ್ ತಡ್ಕ.
ತಡ್ಕಮ್ಮ.
ಅವಾಗಲೇ ಹೇಳಿದೆ ತಾನೇ ಬ್ರೇಕ್ ತಗೋಂತಿ ಅಂತ. ಓಕೆ, ಬ್ರೇಕ್ ತಗೋ. ಆಲ್ಟ್ರೇಟ್ ಬೇಗ ಸ್ಪೀಡಾಗಿ ಕೈ ಹಿಂಗೆ ಇಟ್ಕೊ. ವೆಯ್ಟ್ ತೊಗೊಳ್ಳಿಲ್ಲಲ್ಲ? ವೆಯ್ಟ್ ತೊಗೊಳ್ಳಿಲ್ಲ. ಓಕೆ, ಮಾಡಿ ಮಾಡಿ ಬೇಗ. ಓಕೆ, ಪರವಾಗಿಲ್ಲ, ಮಾಡಿ ಮಾಡಿ ಬೇಗ. ಆಯಿತು ತಗೋ ಬೇಗ, ಕ್ವಿಕ್ ಫಾಸ್ಟಾಗಿ ತಗೋ. ಹ್ಞೂ, ಹ್ಞೂ ಎಸ್ ಮೇಲೆ ಗುಡ್. ಒನ್ ಹ್ಞೂ two three four five six ಆಯ್ತಮ್ಮ seven eight nine ten nine eight seven six five. Good, keep going. Last four, last three, last two. ಎತ್ತು ಕಾಲ ಮೇಲೆ. Last one, last one, right one, left one. Yes. Next take break ಒಂದು ತರ್ಟಿ ಸೆಕೆಂಡ್ ಲಾಸ್ಟ್, ಇನ್ನೊಂದು last. Okay, yes, kick, good. One ಹ್ಞೂ two, good. Three, good, keep going. Three four, kick ಮಾಡ್ಬೇಕಮ್ಮ. Four five, ಹಾಂ, fold and kick. Six, good. ಹ್ಞೂ ಸೆವೆನ್ ಹ್ಞೂ eight, good. Nine ten, good. ಆ ಕಡೆ ಕಾಲು ಮೇಡಮ್, ಈ ಕಡೆ ಕಾಲು, ಬೇಗ ಈ ಕಡೆ ಕಾಲು. ಇದೇ ಲಾಸ್ಟ್ ಅಮ್ಮ, ಇದಾದ್ಮೇಲೆ ಮುಗೀತು. ಓಕೆ, ಟೇಕ್ ಬ್ರೇಕ್ ತೊಗೊಂಡು ಅಮ್ಮ. ಎಸ್ ಅಮ್ಮ, ಈ ಕಡೆ ಒಂದು. ಎಸ್, ಬೇಗ ಅಮ್ಮ, ಕ್ವಿಕ್ ಫಾಸ್ಟ್. ಲಾಸ್ಟ್ ಟೆನ್ ಅಷ್ಟೇ. ಹ್ಞೂ, ರೈಟ್ ಲೆಗ್ ಇಡು, ರೈಟ್ ಲೆಗ್ ಇಡು, ರೈಟ್ ಲೆಗ್ ಇಟ್ಟು ಲೆಫ್ಟ್ ಲೆಗ್ ಕಿಕ್. ಹಾಂ, ಗುಡ್. ಒನ್, ಹಿಂಗೆ ಕ್ರಾಸ್ ಆಗಬಾರ್ದು, ಸ್ಟ್ರೈಟಾಗಿ ಹೋಗ್ಬೇಕು ಹಿಂಗೆ, ಸ್ಟ್ರೈಟಾಗೇನೆ. ಹಾಂ, ಟೂ ಹ್ಞೂ ತ್ರೀ, ಹಿಪ್ ಹಿಂದೆ ತಗೊಳ್ಬೇಕು, ಸ್ಕ್ವಾಟ್ ಮಾಡ್ಬೇಕಾದ್ರೆ. Four, good, keep going. Four five six seven eight nine ten. ಸಾಕಮ್ಮ. ಇನ್ನೊಂದು ಮಾಡ್ತೀಯಾ? ಮಾಡು. ಹಾಂ, ಗುಡ್, ಸೂಪರ್. ಸಾಕು ಬಿಡು, ಇವತ್ತಿಗೆ ಸಾಕು. ಓಕೆ, ರಿಪೀಟ್ ಮಾಡು. ಎಸ್ ಫ್ರೆಂಡ್ಸ್, ಸಾಕು ಇವತ್ತು. ರಿಪೀಟ್. ಕಷ್ಟ ಆಗ್ತಿದೆಯಾ? ಹ್ಞೂ
ಇಲ್ಲ.
ಈ ಥರ ಕಾರ್ಡಿಯೋ ಎಕ್ಸಸೈಸ್ ಮಾಡೋದೇ ಕಷ್ಟ ನೋಡಿ. ಈ ಥರ ಮಾಡಿದ್ರೆ ಮತ್ತೆ ಒಂದು ಎರಡು ಮೂರು ಕೆ ಜಿ ಸಣ್ಣ ಆಗ್ಬಿಡ್ತೀಯ ನೋಡಿ. ಓಕೆ, ಹ್ಞೂ
ಹ್ಞೂ.
ಸ್ವಲ್ಪ ಪ್ರೋಟೀನ್ ತಿನ್ಬೇಕು ನೀನು.
ಪ್ರೋಟೀನ್ ತಿಂತೀನಿ.
ಹ್ಞೂ ಓಕೆನಾ? ಕಾಳು ನೆನೆಯಾಕಿಟ್ಟಿದ್ದಿ? ಹ್ಞೂ ಗುಡ್, ಸಾಕಮ್ಮ.
ಹ್ಞೂ.
ಓಕೆ, ರಿಪೀಟ್ ಮಾಡೋಣ. ಗುಡ್.